ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್. ಇವತ್ತಿನ ವಿಶೇಷತೆ ಅಂದರೆ ಒಂದು ರೈಸ್ನೊಂದಿಗೆ ಬಂದಿದ್ದೆ ನಾನು. ಇದು ಪುದೀನ ರೈಸು. ಪುದೀನ ಮತ್ತು ಹೆಲ್ತ್ಗೆ ಭಾಳ ಒಳ್ಳೆಯದು. ಈ ರೀತಿ ನೀವೆಲ್ಲರೂ ಮನೆಯಲ್ಲಿ ಪುದೀನ ರೈಸ್ ಮಾಡ್ಕೊಂಡು ಉಂಡು ನೋಡ್ರಿ, ಟೇಸ್ಟ್ ಆಗ್ತೈತಿ, ನಿಮ್ಗೆ ಚಲೋನು ಅನಿಸ್ತೈತಿ. ಇದಕ್ಕೊಂದು ಸಣ್ಣದಾಗಿ ಮಸಾಲೆ ಮನ್ಯಾಗ ಅದ ಕೂಡಲೇ ಮಾಡ್ಕೊಂಡು ಒಂದು ಸ್ವಲ್ಪ ಸಾಜೀರಿಗೆ, ಒಂದು ಎಲೆ ಪಲಾವ್ ಎಲೆ, ಒಂದು ಎರಡು ಚಮಚೆ ಸ ಊಟನ್ ಜೀರಿಗೆ, ಒಂದು ಚಮಚೆ ಕೊತ್ತಂಬರಿ ಕಾಳು, ಏಲಕ್ಕಿ, ಲವಂಗ, ಚಕ್ಕೆ, ಚಕ್ಕರೆ ಮೊಗ್ಗು, ಮೆಣಸಿನಕಾಳು, ಒಂದು ಸ್ವಲ್ಪ ನಾನು ಅದು ಪ ಪತ್ರಿ ತೊಗೊಂಡನು. ಈ ರೀತಿ ತೊಗೊಂಡು ಕಾಸ ಆಮೇಲೆ ಒಂದು ಬಟ್ಲದಷ್ಟು ಪುದೀನ, ಒಂದು ಬಟ್ಲದಷ್ಟು ಕೊತ್ತಂಬರಿ, ಅಂದರೆ ಎರಡು ಸಮ ಸಣ್ಣಗೆ ತೊಗೊಂಡೆ ನಾನು. ಇವನ್ನ ಮಸಾಲೆ ಪೌಡ್ರುಗಳೆಲ್ಲ ಮೊದಲು ಪುಡಿ ಮಾಡ್ಕೋಬೇಕು. ಇವನ್ನೇನು ಹುರಿಯೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ಇದನ್ನು ಒಗ್ಗರಣೆ ಒಳಗೆ ಅದ ಕೂಡಲೇ ಮಾಡ್ಕೋತೇವಲ್ಲ, ಅದ್ರ ಸಂಬಂಧ ಏನು ಹುರಿಯೋದು ಅವಶ್ಯಕತೆ ಇಲ್ಲ. ಅದನ್ನು ತರಿ ತರಿಯಾಗಿ ರುಬ್ಬಿ ಕಾಸ ಅದ್ರ ಒಳಗನ ನಾನು ಪುದೀನ ಮತ್ತು ಕೊತ್ತಂಬರಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು, ಆಮೇಲೆ ಹಸಿಮೆಣ್ಸಿನ್ಕಾಯಿ ನಿಮಗೆ ರುಚಿಗೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಈ ರೀತಿ ಅದನ್ನೆಲ್ಲ ರುಬ್ಕೊಂಡು ಕಾಸು ಪೇಸ್ಟ್ ಮಾಡ್ಕೋರಿ. ಒಂದು ಸೈಡ್ ಅನ್ನ ಕುದಿಯಾಕೆ ಇಟ್ಟಿದ್ದು ನಾನು. ಇದು ಪುದೀನ ರೈಸಿಗೆ ಸ್ವಲ್ಪ ಅನ್ನ ಉದುರ್ಗನ ಮಾಡ್ಕೋಬೇಕು, ಭಾಳ ಕುದಿಸಿ ಭಾಳ ಮಿಜ್ಜಿ ಮಿಜ್ಜಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ ಹಾಕಿದ್ನಿ, ಒಂದು ಸ್ವಲ್ಪ ಜೀರಿಗೆ ಹಾಕೀನಿ, ಮತ್ತು ನಾನು ಇದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕೀನಿ, ಅಂದ್ರೆ ಟೇಸ್ಟ್ ಆಗ್ತೈತೆ ಅಂತ ಕಾಸ ಕಡಲೆಬೇಳೆ ಒಂದು ಚಮಚದಷ್ಟು ಹಾಕಿದ್ನಿ. ಆಮೇಲೆ ಒಂದು ಸ್ವಲ್ಪ ಗೋಡಂಬಿನೂ ಹಾಕೀನಿ, ಗೋಡಂಬಿ ಟೇಸ್ಟ್ ಕೊಡ್ತೈತೆ ಅದು ಒಂಥರ ಅಂತ ಕಾಸ. ಗೋಡಂಬಿ ಹಾಕಿ ಕಾಸ ಒಂದು ಸಣ್ಣಗೆ ಬಟಾಟೆ ಹೆಂಚಿಟ್ಕೊಂಡಿನಿ ನಾನು. ಅನ್ನಕ್ಕೆ ಬರೀ ಗೋಡಂಬಿ ಇದು ಪೇಸ್ಟ್ ಅಷ್ಟಾದ್ರೆ ಟೇಸ್ಟ್ ಕೊಡಂಗಿಲ್ಲ ಅಂತ ಹೇಳಿ ಕಾಸ ಒಂದು ಬಟಾಟೆ ಹಾಕಿದ್ರೂ ಬಾಯಿಗೆ ನಡಕ್ ನಡಕ್ ಬಟಾಟೆ ಚಲೋ ಸಿಗ್ತೈತಿ, ಚಲೋ ಆಗ್ತೈತಿ ಅಂತ ಕಾಸ. ನಾನು ಯಾವುದೇ ಒಗ್ಗರ್ಣೆ ಅನ್ನ ಮಾಡ್ರೂ ಒಂದು ಸ್ವಲ್ಪ ಬಟಾಟೆ ಹಾಕಿ ಇರ್ತಾನು. ಏನೋ ಪುದೀನ ರೈಸ ಮಾಡಲಿ, ಟೊಮೆಟೊ ರೈಸ ಮಾಡಲಿ, ಅದೊಂಥರ ಬಟಾಟೆ ಟೇಸ್ಟ್ ಕೊಡ್ತೈತಿ. ಅವನು ಒಂದು ಸ್ವಲ್ಪ ಹಾಕೀನಿ. ಹಾಕಿ ಕಾಸ ಒಂದು ಉಳ್ಳಾಗಡ್ಡಿ ಹೆಂಚಿಟ್ಕೊಂಡು, ಮೊದಲು ಬಟಾಟೆ ಕರೀಲೆ ಅಂತ ಕಾಸ ಒಂದು ಸ್ವಲ್ಪ ಎಣ್ಣೆಯಾಗನ ಫ್ರೈ ಮಾಡ್ಕೊಂಡು ಅವನ್ನ ಕರದಿಂದ ಒಂದು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೀನಿ ನಾನು. ಅಂದ್ರೆ ಬೆಳ್ಳುಳ್ಳಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೂ ಬರ್ತೈತಿ, ನಾವು ಹಂಗೆ ಹಾಕ್ಕೊಂಡ ಬೆಳ್ಳುಳ್ಳಿನ ಹಾಕಿದ್ನಿ. ಇದನ್ನು ಪೇಸ್ಟ್ ಏನು ರುಬ್ಕೊಂಡಿರ್ತವಲ್ಲ, ಕೊತ್ತಂಬರಿ, ಪುದೀನ, ಮಸಾಲೆ ಮತ್ತು ಹಸಿಮೆಣ್ಸಿನ್ಕಾಯಿ ಇದೆಲ್ಲನೂ ಇದನ್ನು ಒಂದು ಸ್ವಲ್ಪ ಅದ್ರಾಗ ಹಾಕಿ ಕಾಸ ಹುರಿಬೇಕು. ಈಗ ಹುರಿಯೋ ಸಂಬಂಧ ಅದಕ್ಕೆ ನಾನು ಮಸಾಲೆಗಳು ಹುರ್ಕೊಲಿಲ್ಲ, ಅಂದ್ರೆ ಮಸಾಲೆ ಟೇಸ್ಟ್ ಎಲ್ಲ ಹೋಗಿಬಿಡ್ತೈತೆ ಅಂತ ಕಾಸ. ಇದ್ರೊಳಗೆ ಹಸಿ ವಾಸನೆ ಹೋಗೋ ಮಾಟ ಒಗ್ಗರಣೆ ಒಳಗೆ ಇದನ್ನು ಹುರಿಬೇಕು. ಇದೊಂದು ಸ್ವಲ್ಪ ಹುರಿದಿಂದ ಇದಕ್ಕೊಂದು ಸ್ವಲ್ಪ ಹಿಂಗೆ ಹಾಕೀನಿ. ಹಿಂಗೆ ಹಾಕಿ ಅರಿಶಿಣನೂ ಹಾಕೀನಿ ನಾನು. ಹಾಕಿ ಕಾಸ ಒಂದು ಸ್ವಲ್ಪ ನೀರು ಹಾಕೀನಿ, ಅಂದ್ರೆ ಇದು ಒಗ್ಗರಣೆ ಎಲ್ಲ ಕುದೀಲಿ ಮತ್ತು ಇದು ಬರೀ ಹಿಂಗೆ ಗಟ್ಟಿ ಗಟ್ಟಿ ಐತೆ ನಾನು ಮಿಕ್ಸಿ ಒಳಗೆ ಸ್ವಲ್ಪ ನೀರು ಹಾಕಿ ಕಾಸ ಅದು ಒಂದೇ ಕಡೆ ಕುಂಡಿರ್ತೈತಿ ನಿಮಗೆ ರೈಸ ಅದು ಒಗ್ಗರಣೆ ಮತ್ತು ಪುದೀನ ರುಬ್ಬಿದ್ದು ಅಂತ ಕಾಸ ಒಂದು ಸ್ವಲ್ಪ ನೀರು ಹಾಕೀನಿ. ನೀರು ಹಾಕಿ ಕುದಿಸಿ ಕಾಸ ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ. ನಾವು ಆ ರೈಸ್ಗೆ ಉಪ್ಪು ಹಾಕಿರಂಗಿಲ್ಲ, ಅದಕ್ಕೆ ಇದ್ರೊಳಗನ ರು ಉಪ್ಪು ಹಾಕೀನಿ. ನೋಡಿರಿ ಈಗ ಕಲರ್ ಎಷ್ಟು ಚಂದ ಕಾಣತೈತಿ, ಗ್ರೀನ್ ಗ್ರೀನ್ ಆಗಿ ಕಾಸ.
ಹಿಂಗೆ ಕಲರ್ ಬಂದಿಂದ ಇದನ್ನು ಒಂದು ಸ್ವಲ್ಪ ಪ್ಲೇಟ್ ಮುಚ್ಚೆ ಇಡಬೇಕು. ಯಾಕಂದ್ರೆ ಬಟಾಟಿ ಒಂದು ಸ್ವಲ್ಪ ಕುದಿಬೇಕಲ್ಲ, ಅದ್ರ ಸಂಬಂಧ ಇದನ್ನು ಪ್ಲೇಟ್ ಮುಚ್ಚಿಟ್ಟು ಕಾಸ ಅದು ಬಟಾಟಿ ಕುದಿರ್ತು. ಅಂದ್ರೆ ಒಂದು ಸ್ವಲ್ಪ ಹಂಗೆ ನಾವು ಡೈರೆಕ್ಟ್ ಮೇಲೆ ಮುಚ್ಚಿದ್ಲೆ ಕುದಿಸ್ರೆ ಕುದಿಯಂಗಿಲ್ಲ ಅವು ಯಾವ್ದು ಬಟಾಟಿ ಆದರೂ. ಅದು ಒಂದು ಒಂದು ಐದೇ ನಿಮಿಷ ನೀವು ಪ್ಲೇಟ್ ಮುಚ್ಚಿಟ್ರೆ ಅಂದ್ರೆ ಬಟಾಟಿ ಕುಂದ ಕುದ್ದ ಬೆಂದಿರ್ತೈತೆ ಅದು. ನಾನು ಹಸಿ ಕೊತ್ತಂಬರಿನೂ ಹಾಕಿದ್ನಿ. ಈ ರೀತಿಯಾಗಿತ್ತು. ಅದು ಮಾಡಿ ಇಟ್ಕೊಂಡಿದ್ದ ರೈಸ್ ಇರ್ತೈತಲ್ಲ, ಅದನ್ನು ಹಾಕಿ ಕಾಸ ಕಲಿಸ್ರೆ ಪುದೀನ ರೈಸ್ ರೆಡಿ ಆಯಿತು. ಈ ರೀತಿ ನೀವೆಲ್ಲರೂ ಚಂದಗ ಮನ್ಯಾಗ ಮಾಡ್ಕೊಂಡು ತಿನ್ರಿ, ಟೇಸ್ಟಿ ಆಗಿರ್ತೈತಿ ಮತ್ತು ಲಘುನೂ ಆಗ್ತೈತಿ ಈ ರೈಸ. ಮತ್ತು ಇದನ್ನು ನಾವು ಡೈರೆಕ್ಟನ್ನು ಕುಕ್ಕರ್ ಒಳಗೆ ಹಾಕಿಟ್ಕೋತೇವಂದ್ರು ಅದು ಒಂದು ಟೈಪ್ ಆಗ್ತೈತಿ. ಆದ್ರೆ ಪುದೀನ ಭಾಳ ಕುದ್ರೆ ಒಂದು ಸ್ವಲ್ಪ ಕಪ್ಪು ಆಗ್ತೈತಿ. ಅದ್ರ ಸಂಬಂಧ ನಾನು ಹಿಂಗೆ ಕು ರುಬ್ಬಿ ಕಾಸನ ಮಾಡೀನಿ. ನಾ ಅನ್ನ ಬಸದ ಒಗ್ಗರಣೆ ಹಾಕಿ ಮಾಡೀನಿ. ಈ ರೀತಿ ಮಾಡಿ ನನ್ನ ಮಗ ಕ ಸ್ಕೂಲ್ ಕಾಲೇಜ್ ಹೊಂಟಿದ್ದ, ಅವ್ನಿಗೆ ಕಟ್ಟಿದ್ನಿ. ಭಾಳ ಟೇಸ್ಟ್ ಆಗೈತೆ ಅಂತ ಅನ್ನಕತ್ತಿದ್ದ. ಈ ರೀತಿ ನೀವೆಲ್ಲರೂ ಮಾಡ್ಕೊತೀನಿ ರೀ. ನನ್ನ ಎಲ್ಲ ವೀಡಿಯೋಗಳಿಗೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿದಾರು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡೋಕೆ ಹೋಗ್ಬೇಡ್ರಿ. ಅಂದ್ರೆ ನಮಗೆ ಅದು ಅನ್ಸಬ್ಸ್ಕ್ರೈಬ್ ಅಂತ ಕಾಸು ತೋರ್ಸಾತೈತಿ. ಆಲ್ಮೋಸ್ಟ್ ಒಂದು ಒಂದು ಎರಡು ಮೂರು ಸಲ ನನಗೆ ಅದು ಹಾಗೆ ಬಂತು. ಇಪ್ಪತ್ತೈದು ಸಬ್ಸ್ಕ್ರೈಬ್ ಆಗಿತ್ತಂದ್ರೆ ಮತ್ತೆ ಯಾರು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಹೊಡೆದ್ರಂದ್ರೆ ಅದು ಅನ್ಸಬ್ಸ್ಕ್ರೈಬ್ ಅಂತ ಬರ್ತೈತಿ. ನನಗೆ ಇಪ್ಪತ್ನಾಲ್ಕಕ್ಕೆ ಕೌಂಟ್ ಆಗತೈತಿ.
ನಿಮ್ಗೆ ಗೊತ್ತಿಲ್ದನ ಆಗಿರ್ತೈತೆ ಅದು ಮಿಸ್ಟೇಕ, ಅದಕ್ಕೆ ಇದನ್ನ ಸ್ವಲ್ಪ ಹೇಳಾಕತ್ತೀನಿ ನಾನು.
ಈ ರೀತಿ ಸ್ವಲ್ಪ ಮಿಸ್ಟೇಕ್ ಆಗಾಕತೈತಿ, ನನ್ನ ಚಾನಲ್ಗೆ ಅದು ಎಫೆಕ್ಟ್ ಕೊಡಾಕತೈತಿ. ಅದ್ರ ಸಂಬಂಧ ನೀವೆಲ್ಲರೂ ಒಮ್ಮೆ ಸಬ್ಸ್ಕ್ರೈಬ್ ಹೊಡೆದ್ರೆ ಅಷ್ಟೇ, ನೀವು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಹೊಡ್ಯಾಕೆ ಹೋಗ್ಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಇದೇ ರೀತಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.